ಸಾಯಿ ಸದ್ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ಪ್ರತಿ ವರ್ಷದಂತೆ ಮೂರನೇ ವರ್ಷದ ಗುರುಪೂರ್ಣಿಮಾ ಪ್ರಯುಕ್ತವಾಗಿ ಸದ್ಗುರು ಶಿರಡಿ ಸಾಯಿ ಬಾಬಾರವರ ಮಂದಿರದಲ್ಲಿ ಬೆಳಗಿನ ಜಾವ ಶುಭ ಬ್ರಾಹ್ಮಿ ಮುಹೂರ್ತದಲ್ಲಿ ಸದ್ಗುರು ಶಿರಡಿ ಸಾಯಿ ಬಾಬಾರವರಿಗೆ ಕಾಕಡಾರತಿ, ನಂತರ ಮಹಾರುದ್ರಾಭಿಷೇಕ, ಸಕಲ ಎಲ್ಲ ಭಕ್ತರಿಗೂ ಕೂಡ ಹಾಲಿನ ಅಭಿಷೇಕ ಮಾಡುವ ಅವಕಾಶ ಇರುತ್ತದೆ. ನಂತರ ಮಹಾಗಣಪತಿ ಹೋಮ, ಬೃಹಸ್ಪತಿ ಹೋಮ, ಮೃತ್ಯುಂಜಯ ಹೋಮ, ಎಲ್ಲ ಮಕ್ಕಳಿಗೆ ಸರಸ್ವತಿ ಮಹಾಮಾತೆಯ ಆರಾಧಿಸಿ ಅಕ್ಷರಾಭ್ಯಾಸ, ಇವೆಲ್ಲವೂ ಶುಭ ಪೂಜಾ ಕಾರ್ಯಾರಂಭವನ್ನು ಕೂಡ ಈ ಒಂದು ಸಾಯಿ ಮಂದಿರದಲ್ಲಿ ಗುರುಪೂರ್ಣಿಮೆ ಪ್ರಯುಕ್ತವಾಗಿ ನೆರವೇರಿಸ್ತಾ ಇದ್ದೀವಿ. ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸದ್ಗುರು ಶಿರಡಿ ಸಾಯಿ ಬಾಬಾರವರಿಗೆ ಪಂಚಾರತಿ, ನಂತರ ಮಹಾ ಅನ್ನ ಪ್ರಸಾದ ಸೇವೆ ಇರುತ್ತದೆ. ತದನಂತರ ಸಾಯಂಕಾಲದ ಆರು ಗಂಟೆ ಸಮಯದ ನಂತರ ಸದ್ಗುರು ಶಿರಡಿ ಸಾಯಿ ಬಾಬಾರವರಿಗೆ ಧೂಪಾರತಿ, ನೂತನವಾಗಿ ಮಾಡಿಸಿರ್ತಕ್ಕಂತಹ ಬೆಳ್ಳಿಯ ಪಾದಕಿಯ ಪಲ್ಲಕ್ಕಿಯೊಳಗೆ ಉತ್ಸವ ಕಾರ್ಯಕ್ರಮ, ನಂತರ ಈ ಒಂದು ಲಕ್ಷ್ಮೇಶ್ವರದ ಮಕ್ಕಳ ಕಡೆಯಿಂದ ಸಂಗೀತ ಕಾರ್ಯಕ್ರಮ, ಭರತನಾಟ್ಯ ಕಾರ್ಯಕ್ರಮ, ಇವೆಲ್ಲವೂ ಶುಭ ಕಾರ್ಯಗಳು ಕೂಡ ನಾಳೆ ಸದ್ಗುರು ಶಿರಡಿ ಸಾಯಿಬಾಬಾರವರ ಮಂದಿರದಲ್ಲಿ ಗುರು ಪೂರ್ಣಿಮಾ ಪ್ರಯುಕ್ತವಾಗಿ ನೆರವೇರಿಸಲಾಗಿದೆ. ತಾವೆಲ್ಲರೂ ಲಕ್ಷ್ಮೇಶ್ವರ ಎಲ್ಲ ಭಕ್ತರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಸಾಯಿಬಾಬಾರವರ ಆಶೀರ್ವಾದ ಪಡೆಯಬೇಕೆಂದು ವಿನಂತಿ. ಓಂ ಸಾಯಿರಾಮ್.